ಜಾತ್ರೆ. ಈಗ ಊರ ಕಡೆ ಏನಾದರೂ ಫೋನ್ ಮಾಡಿ ಕೇಳಿದರೆ, ಜಾತ್ರೆ ನಡೀತಾ ಇತ್ತು, ಹೋಗಿ ಬಂದೆ, ಇವತ್ತು ಸಣ್ಣ ತೇರು, ನಾಳೆ ದೊಡ್ಡ ತೇರು, ಜಾತ್ರೆ ಕರೆದಿದ್ರು, ಅದಕ್ಕೆ ಹೋಗಿದ್ವಿ, ಇದೇ ಮಾತು. ನಾವಂತೂ ತುಂಬ ಮಿಸ್ ಮಾಡ್ಕೊತಾ ಇದ್ದೀವಿ. ಶಿವಮೊಗ್ಗದ ಕಡೆ, ಅದರಲ್ಲೂ ಸಾಗರದಲ್ಲಿ ಮಾರಿ ಜಾತ್ರೆ ಗ್ರ್ಯಾಂಡಾಗಿ ಆಗುತ್ತೆ, ಈಗ ನಡೀತಾ ಇದೆ ಕೂಡ. ನನ್ನ ಫ್ರೆಂಡೆಲ್ಲ ಅದೇ ಜಾತ್ರೆಯಲ್ಲಿ ಇದ್ದೀವಿ ಅಂತ ಹೇಳಿ ಫೋನ್ ಮಾಡ್ತಾಯಿದ್ರು. ಸೊ ಇದೇ ನೆನಪಲ್ಲಿ ಇಲ್ಲೇ ಪಕ್ಕದಲ್ಲಿ ಪಣಂಬೂರಲ್ಲಿ ನಂದನೇಶ್ವರ ಟೆಂಪಲ್ದು ಜಾತ್ರೆ ನಡೀತಾ ಇತ್ತು. ಈಗ ಕದ್ರಿದೆಲ್ಲ ಜಾತ್ರೆ ಮುಗ್ದೋಗಿದೆ. ಈಗ ಅಲ್ಲಿಗೆ ಹೋಗ್ಲಿಕ್ಕಾಗಲಿಲ್ಲ, ಹಾಗಾಗಿ ನಂದನೇಶ್ವರಕ್ಕೆ ಹೋಗಿ ಬರೋಣ ಅಂತ ಹೇಳಿ ಹೊರಟ್ವಿ. ನಾವು ಹೋಗೋ ಟೈಮಿಗೆ ಕರೆಕ್ಟಾಗಿ ಪಲ್ಲಕ್ಕಿ ಉತ್ಸವ ಕೂಡ ನಡೀತಾ ಇತ್ತು. ನಮ್ಮೂರ ಕಡೆ ಎಲ್ಲ 2 ದಿವಸ 3 ದಿವಸ ನಡೆಯುತ್ತೆ. ಮಂಗಳೂರಲ್ಲಿ ಸಾಧಾರಣ 5ರಿಂದ 6 ದಿವಸ ಆಗುತ್ತೆ. ಕೆಲವೊಂದು ಕಡೆ ಇನ್ನೂ ನಡೀತಾನೆ ಇರುತ್ತೆ ಜಾತ್ರೆ. ಮಂಗಳೂರು ಕಡೆಯೇ ಒಂಥರ ಡಿಫ್ರೆಂಟ್ ಟೈಪ್ ಜಾತ್ರೆ. ಇಲ್ಲಿ ಈಗ ನೋಡ್ತಾ ಇರ್ಬೋದು, ಪಲ್ಲಕ್ಕಿ ನಡೀತಾ ಇತ್ತು. ನಾವು ಕರೆಕ್ಟ್ ಟೈಮಿಗೆ ಹೋಗಿದ್ವಿ. ಮುಂದ್ಗಡೆ ಮ್ಯೂಸಿಕ್ ಇತ್ತು, ಅದಕ್ಕೆ ತಕ್ಕಾಗೆ ಹೆಜ್ಜೆ ಹಾಕ್ತಾಯಿದ್ರು. ನಮ್ಮ ಸೈಡೆಲ್ಲ ಇವಾಗ ಫೆಬ್ರವರಿ ಶುರುವಾಯಿತು ಅಂದರೆ ಸಾಲಿಗೂ ಅಕ್ಕಪಕ್ಕದ ಊರುಗಳ ಜಾತ್ರೆ ನಡೀತಾ ಇರುತ್ತೆ. ಅದರಲ್ಲೂ ಬಳ್ಳಿಗಾವಿ, ತೊಗುರ್ಸಿ, ಹಾಗೆ ನೇರ್ಗಿ ದೇವಸ್ಥಾನದ್ದು. ನೇರ್ಗಿ ದೇವಸ್ಥಾನ ಅಂತೂ ಮರೀಲಿಕ್ಕಾಗಲ್ಲ. ಇನ್ನೇನು ನಾವು ರಿಸಲ್ಟ್ ತಿಳ್ಕೊಂಡು 10ಗೆ ಅಥವಾ 8ಗೆ, ಏಪ್ರಿಲ್ 8ಗೆ ಈ ಥರ ಜಾತ್ರೆ ಇರೋದದು. ರಿಸಲ್ಟ್ ತಿಳ್ಕೊಂಡು ಎಲ್ಲ ಫ್ರೆಂಡ್ಸ್ ಸೇರಿಕೊಂಡು ಸಂಜೆ ಹೊತ್ತು ನಡ್ಕೊಂಡು ಹೋಗ್ತಿದ್ವಿ ಜಾತ್ರೆಗೆ. ಸಾಮಾನ್ಯವಾಗಿ ಬೇರೆ ಕಡೆ ಜಾತ್ರೆ ಎಲ್ಲ ಹಗಲಲ್ಲೇ ಹೋಗ್ತಾ ಇದ್ವಿ, ಕೆಲವೊಂದರಲ್ಲಿ ಟ್ಯಾಕ್ಟ್ರಿಯಲ್ಲಿ ಹೋಗ್ತಾ ಇದ್ವಿ. ಒಂಥರ ಮಜಾ ಕೊಡ್ತಾ ಇತ್ತು. ಅಲ್ಲಿ ಸಿಗುವಂಥ ಬೆಂಡು ಬೆತ್ತಾಸು, ಮಿರ್ಚಿ, ಆಮೇಲೆ ಬಿಸಿ ಬಿಸಿ ಜಿಲೇಬಿ, ಹಾಗೆ ಪೀಪಿ ತೊಗೊಂಡು ಉತ್ಕೊಂಡು ಬಲೂನಲ್ಲಿ ಆಟ ಆಡಿಕೊಂಡು, ಕೈಯಲ್ಲಿ 100 ರೂಪಾಯಿ ಕೊಡೋರು, ಅದ್ರಲ್ಲಿ ಬಳೆ ಸರ, ಅದ್ರ ಗಮ್ಮತ್ತೇ ಬೇರೆ ಇತ್ತು. ಆ ದಿನ ತುಂಬ ಮಿಸ್ ಮಾಡ್ಕೊತೀವಿ. ಜಾತ್ರೆನೇ ಹಾಗೆ ಅಲ್ವಾ? ಜಾತ್ರೆ ಅಂದ್ರೇ ಖುಷಿ, ಸಂಭ್ರಮ. ಬೀಗರು ಬರ್ತಾರೆ ಮನೆಗೆ, ಅದೇನೋ ಎಲ್ಲರೂ ಕರೆಯೋದು. ಅವಾಗೆಲ್ಲ ಚಿಕ್ಕವ್ರು ಇರಬೇಕಾದ್ರೆ ಅಪ್ಪ ಅಮ್ಮನ ಕರೆದ್ರೆ ಸಾಕು, ಜಾತ್ರೆ ಹೋಗೋದಕ್ಕೆ ನಾವು ರೆಡಿಯಾಗಿ ನಿಲ್ತಿದ್ವಿ. ಇವಾಗ ನಮಗೆ ಫೋನ್ ಮಾಡಿ ಕರೀತಾರೆ, ಜಾತ್ರೆ ಇದೆ ಬನ್ನಿ ಅಂತ. ಆದರೆ ಹೋಗೋಕ್ಕೆ ಟೈಮೇ ಇಲ್ಲ. ಮಕ್ಕಳು ಸ್ಕೂಲು, ಹಸ್ಬೆಂಡ್ ಜಾಬು, ಸೊ ಹೀಗೆಲ್ಲ ಒಂದೊಂದು ಥರ ಕಮಿಟ್ಮೆಂಟ್ಗಳು. ಹಾಗಾಗಿ ಜಾತ್ರೆ ಹೋಗಬೇಕು ಅಂತ ಮನಸ್ಸಿದ್ರೂ ಆಗ್ತಾಯಿಲ್ಲ. ಆವಾಗ ನಮ್ಮ ಕರೀತಾನೆ ಇರಲಿಲ್ಲ, ಅಪ್ಪ ಅಮ್ಮನ ಕರೀತಾಯಿದ್ರು, ಆದರೆ ನಾವೇ ಮೊದಲು ಹೋಗ್ತಾಯಿದ್ವಿ. ಒಂಥರ ಏನೋ ಚೆನ್ನಾಗಿತ್ತು. ನಾನು ಪಲ್ಲಕ್ಕಿನ ಸಾಮಾನ್ಯವಾಗಿ ಹಾಗೆ ದೇವರೇ ಎಳ್ಕೊಂಡು ಹೋಗುತ್ತೆ, ನಮ್ಮ ಕಡೆ ಎಲ್ಲ ಹಾಗೆ ಹೇಳ್ತಾರೆ, ದೇವರು ಎಳ್ಕೊಂಡು ಹೋಗ್ತಾ ಇದೆ, ದೇವರು ಇದಾಗಿದೆ, ಹಾಗೆ ಹೀಗೆ ಅಂತ. ಬಟ್ ನಾನು ಇದು ಮಂಗಳೂರಲ್ಲಿ ಫಸ್ಟ್ ಟೈಮ್ ನೋಡಿದ್ದು, ಪಲ್ಲಕ್ಕಿನ ಈ ಥರ ಡ್ಯಾನ್ಸ್ ಮಾಡ್ಕೊತ ಹೆಜ್ಜೆಗೆ ತಕ್ಕಾಗೆ ತೊಗೊಂಡು ಹೋಗ್ತಾ ಇದ್ದಿದ್ದು. ನಾನು ಇಷ್ಟು ದಿನ ಪಲ್ಲಕ್ಕಿ ಉತ್ಸವ ನೋಡ್ತಾ ಇದ್ದೆ, ಬಟ್ ಇದನ್ನು ಅಬ್ಸರ್ವೇ ಮಾಡಿದ್ದಿಲ್ಲ. ಆ ಥರ ಖುಷಿ ಆಗ್ತಿತ್ತು. ಅಷ್ಟು ವೇಟ್ ಇಟ್ಕೊಂಡು ತಾಳಕ್ಕೆ ತಕ್ಕ ಹಾಗೆ ಎಲ್ಲರೂ ಕರೆಕ್ಟ್ ಸ್ಟೆಪ್ಗಳನ್ನು ಹಾಕ್ಕೊಂಡು ಹೋಗ್ತಾಯಿದ್ರು. ಒಂಥರ ನೋಡೋಕ್ಕೆ ಚೆನ್ನಾಗಿತ್ತು, ಖುಷಿಯಾಗಿತ್ತು. ವಾತಾವರಣ ತುಂಬ ಕೂಲಾಗಿ ಬೇರೆ ಇತ್ತು. ಬೀಚ್ ಸೈಡ್ ಅಲ್ವಾ, ಒಳ್ಳೆ ತಂಪಾಗಿರೋ ಗಾಳಿ ಬೇರೆ ಬರ್ತಾಯಿತ್ತು.
ಅಂದಾಗೆ ಕದ್ರಿಯಲ್ಲಿ ನಡೆಯುವಂಥ ಜಾತ್ರೆ ಬಗ್ಗೆ ನಾನು ಅದರಲ್ಲೂ ಈ ಕಂಬದ ಬಗ್ಗೆ ಇಲ್ಲಿ ನೋಡಿರ್ಬೋದು ನೀವು. ಇದರಲ್ಲಿ ಹಲಸು, ಬಾಳೆ, ಅಡಿಕೆ, ಆಮೇಲೆ ಕೆಲವೊಂದು ತರಕಾರಿ, ಹಣ್ಣು ಎಲ್ಲ ಕಟ್ಟಿರ್ತಾರೆ ಆ ಕಂಬಕ್ಕೆ. ಆ್ಯಕ್ಚುಲಿ ಆ ಕಂಬದ್ದೇ ಒಂದು ವಿಶಿಷ್ಟವಾದ ಇತಿಹಾಸ ಇದೆ. ಅಂದರೆ ಮಂಗಳೂರು ಕಡೆ ಸಾಮಾನ್ಯವಾಗಿ ಜಾತ್ರೆ ನಡೀತಾ ಇದೆ ಅಂತ ಹೇಳಿ ಸೂಚನೆ ಕೊಡೋಕ್ಕೆ, ಅಂದರೆ ದೂರ ದೂರ ಊರುಗಳಿಗೆ ಜಾತ್ರೆ ಇಲ್ಲಿ ನಡೀತಾ ಇದೆ ಅಂತ ಹೇಳೋದಕ್ಕೋಸ್ಕರ ಧ್ವಜ ಹಾರಿಸ್ತಾರೆ. ಅದಾದಮೇಲೆ ಮತ್ತೆ ಧ್ವಜ ಇಳಿಸ್ತಾರೆ, ಅಂದರೆ ಜಾತ್ರೆ ಮುಗೀತು ಅಂತ. ನಮ್ಮ ಕಡೆ ಎಲ್ಲ ಕಂಕಣ ಕಟ್ಟೋದು ಅಂತ ಹೇಳ್ತಾರೆ ಸಾಮಾನ್ಯವಾಗಿ. ಒಂದೊಂದು ಕಡೆ ಒಂದೊಂದು ಥರ ಪದ್ಧತಿ. ಅದ್ರ ಬಗ್ಗೆ ನಾನು ಡೀಟೇಲಾಗಿ ನಿಮಗೆ ಕದ್ರಿ ಜಾತ್ರೆ ಬಗ್ಗೆ ಒಂದು ಲಾಗ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇದ್ದರೆ ಆ ಲಾಗ್ ನೋಡಿ. ಹಾಗೆ ಈ ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೂಡ ಶೇರ್ ಮಾಡಿ. ನನ್ನ ಮಗನಿಗೆ, ಅದರಲ್ಲೂ ದೊಡ್ಡ ಮಗನಿಗೆ ಈ ದೇವಸ್ಥಾನ ಅಂದರೆ ತುಂಬ ಇಷ್ಟ. ಅವ್ನು ಚಿಕ್ಕವನಿರ್ಬೇಕಾದ್ರೆ ಬೀಚಿಗೆ ಅಂತ ಕರ್ಕೊಂಬರ್ತಾಯಿದ್ವಿ. ಹಾಗೆ ಇಲ್ಲೇ ನಂದನೇಶ್ವರ ಟೆಂಪಲ್ ಇದೆಯಲ್ಲ, ಟೆಂಪಲಿಗೆ ಹೋಗ್ಬಿಟ್ಟು ಹೋಗೋಣ ಅಂತ. ಆದರೆ ಈ ದೇವಸ್ಥಾನ ಬಿಟ್ಟು ಆಚೆನೇ ಬರ್ತಾ ಇರಲಿಲ್ಲ ನನ್ನ ಮಗ. ಇಲ್ಲಿ ಒಂದು ನಾಲ್ಕೈದು ಬೆಕ್ಕಿನ ಮರಿಗಳು ಕೂಡ ಇದ್ವು, ಅವುಗಳ ಜೊತೆ ಆಟ ಆಡ್ಕೊಂಡು ಕೂತ್ಕೊಳೋನು. ಸನ್ಸೆಟ್ ನೋಡಲಿಕ್ಕೆ ಆಗ್ತಾ ಇರಲಿಲ್ಲ ನಮಗೆ. ಕೊನೆಗೆ ಹಾಗೋ ಹೀಗೋ ಮಾಡಿ ಕರ್ಕೊಂಡು ಹೋಗ್ತಿದ್ವಿ. ತುಂಬ ದಿನ ಆಗೋಗಿದೆ ನಾವು ಈ ಥರ ನಂದನೇಶ್ವರ ಟೆಂಪಲಿಗೆ ಬಂದು. ಹಾಗೆ ಮರುದಿನದ ಅಡುಗೆ ತಯಾರಿ ಕೂಡ ಭಟ್ರು ಮಾಡ್ತಾಯಿದ್ರು. ಅವ್ರ ಹತ್ರ ತಿಳಿಸಾರು ರೆಸಿಪಿ ಕೇಳಿದೆ. ಸೊ ನಂಗೆ ರೆಸಿಪಿ ಕೂಡ ಹೇಳಿದರು. ಹಾಗೆ ಇವ್ರದ್ದು ಯಾಕೆ ಇಷ್ಟು ಟೇಸ್ಟ್ ಬರುತ್ತೆ ಅಂದರೆ, ಮೇ ಬಿ ಅದು ತೆಂಗಿನ ಎಣ್ಣೆಯಲ್ಲಿ ಇವರು ಇದನ್ನೆಲ್ಲ ಕರೀತಾರೆ. ಆ್ಯಕ್ಚುಲಿ ಹುರಿಯಲ್ಲ, ಕರೆದ್ಬಿಟ್ಟು ಹಾಕ್ತಾಯಿದ್ರು ಒಳ್ಳೆ ಬಣ್ಣ ಮಾಡಿಕೊಂಡು. ಸೊ ಅದರಿಂದ ಟೇಸ್ಟ್ ಕೊಡುತ್ತೆ ಅಂತ ಅನಿಸುತ್ತೆ. ಅವ್ರು ಗಸಿ ಮಾಡೋದು ಹೇಗೆ, ತಿಳಿಸಾರು ಮಾಡೋದು ಹೇಗೆ ಅಂತ ನನಗೆ ಎಕ್ಸ್ಪ್ಲೇನ್ ಮಾಡಿದರು. ಸೊ ಇದೆಲ್ಲ ಮುಗಿಸ್ಕೊಂಡು ನಮ್ಮ ಹಿಂದಿನ ದಿನ ನಾವು ಹೇಗೆ ಜಾತ್ರೆ ಸೆಲೆಬ್ರೇಟ್ ಮಾಡ್ತಿದ್ವಿ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡ್ಕೊತ ನಾವು ಮನೆ ಕಡೆ ಹೊರಟ್ವಿ. ಸೊ ಮತ್ತೊಮ್ಮೆ ಹೊಸ ಲಾಗೊಂದಿಗೆ ನಿಮ್ಮೊಟ್ಟಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.